ಸ್ಥಳ ಸಾನ್ನಿಧ್ಯದ ಗೋಪಾಲಕೃಷ್ಣ ದೇವರನ್ನ ಪಾದಕಮಲಗಡ್ಡರೊಂದು ಇನ್ನಿತ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ ಅಂಚಿದನ ನಮ್ಮ ಬ್ರಹ್ಮಕಲಶೋತ್ಸವದ ಗೌರವಾಧ್ಯಕ್ಷನಚಿದ್ನ ಗಣೇಶ್ ರಾವ್ ಉಂಬೆರೆ ಈ ಕಾರ್ಯಕ್ರಮದ ಧಾರ್ಮಿಕ ಉಪಸ್ ಉಪನ್ಯಾಸನ ಮಂತ ನಮ್ಮ ಕೈತಲ್ದ ಗೋಪಾಲಕೃಷ್ಣ ದೇವಸ್ಥಾನದ ಸಂಚಾಲಕರ ನೆಂಚಿದ್ನ ಯೋಗೇಂದ್ರ ಭಟ್ಟು ಹುಳಿ ಮರೆ ಎನ್ನ ಸಹೋದರ ಸಮಾನರು ಬರೋಡದ ತುಳು ಸಂಘದ ಅಧ್ಯಕ್ಷರೇ ದಕ್ಷಿಣ ಕನ್ನಡ ಜಿಲ್ಲೆದ ಮಾತ ಸಾಮಾಜಿಕ ಕಾರ್ಯಾಗಿ ಶಕ್ತಿನ ದಿಂಜನಚಿತ್ನ ಶಶಿಧರ್ ಶೆಟ್ಟಿ ಮೇರೆ ಪುದರ್ ಪಂಡ್ರೆ ಪೂಪೂಜೆನ ವೇದಿಕೆ ಎಡುಪನ ಚಿನ್ನ ಮಾತ ಗಣ್ಯರೇ ಸೇರಿದ ನಚ ಮಾತ ಸಜ್ಜನ ಭಕ್ತಾಭಿಮಾನಿ ಬಂದುಲೆ ಪತ್ರಿಕಾ ಮಾಧ್ಯಮದ ಬಂದುಲೆ ಸಾರ್ಥಕತೆ ದಿನೊಟ್ಟು ನಮ್ಮ ಮಾತೆ ಎಲ್ಲ ಮೂಲಕಿಲ್ಲ దయ అన్న సార్థకత దిన పండే అంద పండు అండలిక్ ఏరేగ్లా గోపాల కృష్ణ దేవస్థానడు పూజ పూజెడ్ పోదు బాల్పడ పూజ పోదు తీర్థప్రసాద్ది అంచ అనుభవ ఇజ్జందూపును అప్పగ అంచిత్న వంజి దేవస్థాన అజీర్ణవిత్నా దేవస్థానద కురు ಪತ್ತೆರೆ ಸಾಧ್ಯವನ್ನ ಅಂಚಿತ್ನ ಚಿನ್ನ ಹಿಂದೂ ಸಮಾಜಕ್ಕೆ ಕುಡರ ಅಯೋಧ್ಯ ವರ್ಷದ ಬೊಕ್ಕ ರಾಮದೇವರ ಪ್ರತಿಷ್ಠೆ ಅವೇ ರೀತಿ ತೆಕ್ಕ ಹಿಂದೂ ಸಮಾಜಕ್ಕೆ ಗೋಪಾಲ ಕೃಷ್ಣ ದೇವರನ್ನ ಸನ್ನಿಧಾನದ ಪ್ರತಿಷ್ಠೆ ಆದ ಬ್ರಹ್ಮ ಕಲಶೋತ್ಸವ ಮಲತ ಸಾರ್ಥಕದ ದಿನ ಇಂದು ಒಂದು ಪಂದ್ರೆ ಬಾರಿ ಹೆಮ್ಮೆ ಪಡಪೆ ಅಂಚಿತ್ನ ಸಾರ್ಥಕತೆ ದಿನಂದು ಹಿಂದೂ ಸಮಾಜ ಎಂಚ ಅಂದ್ಕೊಂಡ ಎಲ್ಲಿಯ ಬಡುಮಿನಿಯ ಒ ನಾಗರ ಬೆತ್ತ ನಾಲ್ ಬುಡ್ಡಲ ನಾಲ್ ಪತ್ತು ಬುಡ್ ನೆಟ್ಟಲ್ಲ ಜತದೆ ಸಮಾಜ ಸಮಾಜ್ ಪಂಡ ಐನೂರು ವರ್ಷ ಕಾತನಮ ಬ್ಯಾರ್ಲೆನ ಆಕ್ರಮಣಡು ಅಯೋಧ್ಯದ ರಾಮ ಮಂದಿರ ಮಸೀದಿ ಆಯ್ನೆ ಹಿಡ್ದು ಬಕ್ಕ ಐನೂರು ವರ್ಷ ಕಾತನಮ ಅಯೋಧ್ಯೆಡೆ ರಾಮ ಪುಟ್ಟದುನು ಅಯೋಧ್ಯೆಡೆ ರಾಮ ಪುಟ್ಟದು ಬಂಡ ಅರ್ಥ ಮನ್ಪಂದ ಅವಳು ರಾಮದೇವರ ಪ್ರತಿಷ್ಠೆ ಐನೂರು ವರ್ಷ ಕಾತದ್ ನಮ್ಮ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಮಲ್ತೇನೆ ತೆಕ್ಕಾರ್ಡು ಒಂಜೇ ಒಂಜಿ ಬ್ಯಾರಿ ಇಜ್ಜನ್ನ ಪಗಲ ನಮ್ಮ ಹಿರಿಯ ಕಲೆ ಗೋಪಾಲಕೃಷ್ಣ ದೇವರನ್ನ ನಮ್ಮೊಂದು ಬತ್ತದೆ ಬ್ಯಾರ್ಲೆ ಬತ್ತದೆ ಟಿಪ್ಪುನ ಆಕ್ರಮಣ ಇಪ್ಪು ಇಂಚಿತ್ನ ಬ್ಯಾರ್ಲೆನ ಆಕ್ರಮಣ ಗೋಪಾಲಕೃಷ್ಣ ದೇವರನ್ನ ದೇವಸ್ಥಾನ ಪೊಡಿಯಾದ ನೆಲತಡಿಕ್ಕಿ ಪೋಣ ಹಿಂದೂ ಸಮಾಜ ನಮ್ಮ ಜತೇ ಇತ್ತ ಕಾಲ ಕಾಲಚಕ್ರ ತಿರುಗ ತಿರುಗ ತಿರುಗದು ಎರಡು ಸಾವಿರದ ಇಪ್ಪತ್ತೈದು ಅಯೋಧ್ಯೆ ರಾಮ ದೇವರು ಪ್ರತಿಷ್ಠೆ ಆವು ಗಳಿಗೆ ದಾನ್ನ ಕೂಡುದು ಬರೋಡಿ ತಿಂಡಿ ಅಯೋಧ್ಯ ರಾಮೇ ಪ್ರತಿಷ್ಠೆ ಆಯ್ನ ಮಗದ್ದೇ ವರ್ಷ ಇನಿ ತೆಕ್ಕ ಹಿಂದೂ ಸಮಾಜ ಇಪ್ಪು ನಂಚಿದ್ನ ಅತ್ಯಲ್ಪ ಹಿಂದೂ ಸಮಾಜ ಒಟ್ಟಾದ ಗೋಪಾಲ ಕೃಷ್ಣ ಪ್ರತಿಷ್ಠೆನ ಪ್ರತಿಷ್ಠೆಯನ್ನು ಮಲ್ಪು ನಂಚಿದ್ನ ಆ ಸಂಕಲ್ಪ ಚಲ ಬತ್ತದತ್ತ ಗೋಪಾಲಕೃಷ್ಣ ಗೋಪಾಲ ಕೃಷ್ಣ ದೇವರ ಪ್ರೇರಣೆಯನ್ನು ಸಂದರ್ಭ ಸಂತೋಷ ಪಡೆ ಇತಿಹಾಸನ ಮರೆಪೆರೆ ಬಲ್ಲಿ ಹಿಂದ ಬನ್ಪುನೇನು ಹಿರಿಯ ಕಲ್ ಬನ್ಪರಿ ತೆಕ್ಕ ಪಿರೋರ ಬನ್ಪೆ ಇತಿಹಾಸನ ಕುರೋರ ನಿಕ್ಲ ಮರತ್ತರಂಡ ನಿಖಲ್ನ ಊರುಡಿ ಪುನಃ ಇಲ್ಲಿ ನೂತೈವ ಇಲ್ಲಿ ಸಾವಿರರ್ಡ್ ಒಂಜಿ ಸಾವಿರ ಒಂಜಿ ಸಾವಿರ ಇರ್ನೂದು ಜನ ಪುನಃ ಬ್ಯಾರ್ಲಿ ನನ್ನ ಪತ್ತು ವರ್ಷ ಪುನಗ ಬ್ಯಾರ್ಲಿನ ಸಂಖ್ಯೆ ಒಂದು ಸಾವಿರ ಇರ್ನೂರು ದುಡಿಪು ನಾವು ಆಜುನೂ ದರ್ಪುಜಿ ನನ್ನ ಸ ವರ್ಷ ಬುಡಿ ಬುಕ್ಕ ಒಂಜಿ ಒಂದ್ ಇರ್ನೂರು ತಿಕ್ಕಾರದ ಬ್ಯಾರ್ಲಿನ ಸಂಖ್ಯೆ ಐನ್ ಸಾವಿರ ಹಾಕೊಂಡು ಐನ್ ಸಾವಿರ ಅಂಡಲ ಮೂಲಿಪು ನಂಚಿತ್ ಹಿಂದೂ ಸಮಾಜ ನನ್ನ ಸನಾತನವಾದ ಸಾವಿರ ವರ್ಷ ಗೋಪಾಲ ಕೃಷ್ಣ ದೇವರನ್ನು ಆರಾಧನೆ ಮಲ್ತಂದು ಬರ್ಪ ಬರ್ಪನ್ಪು ನ ಸಂಕಲ್ಪನ ಮಲ್ಪಡಿನ ದಿನ ಇನ್ನಿತ್ತ ಬ್ರಹ್ಮ ಕಲಶೋತ್ಸವದ ದಿನ ಇನ್ನೀ ಈ ಊರುಡು ಪುಟ್ಟುದು ಕುಟ್ಲಾಗ ಪೋಯ್ ನನ್ ಚಿತ್ನಾಟ್ಲಾಡು ಉದ್ಯಮ ಉದ್ಯಮನ ಪ್ರಾರಂಭ ಮಲ್ತದ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿತ್ನ ಗಣೇಶ್ ಬತ್ತೇರಿ ಹೆಂಗ ನಮ್ಮ ತಾಲೂಕು ದ ಶಷ್ಯಣ್ಣೆ ಬತ್ತೇರಿ ಮಾತ ಒಟ್ಟು ಸೇರೊಂಡ ಒಂಜರ ಕೋಟಿ ರಡ್ಡು ಕೋಟಿ ಖರ್ಚು ಮಲ್ತದ ಬ್ರಹ್ಮ ಕಲಶ ಮಲ್ತ ಅಂದ ಪಂಡದ ಕುಸಿಟ್ಟು ನಿಖಲು ಜತ್ತರ್ನ ಎಲ್ಲದ ಪರಿಸ್ಥಿತಿ ಬೇತೇನೆ ಆವು ಬ್ರಹ್ಮ ಕಲಶೋತ್ಸವ ಮಲ್ಪನೆಟ್ಟೊಟ್ಟಿಗೆ ಮಾತೆರ್ಲ ಎಲ್ಲ ಉಳ್ಳೇರು ಗಣೇಶನಕ್ಲ ಎಲ್ಲ ಹಿಡಿದ್ಬುಕ್ ನಿತ್ಯ ಪೂಜೆಗೆ ಬರ್ರೆ ಅಪೂಜಿ ಅರ್ನ ಅರ್ನೇ ವಹಿವಾಟು ಉಂಡು ಅರ್ನೇ ವ್ಯವಸ್ಥೆ ಉಂಟು ಲಕ್ಷ್ಮಣರೇಗಲೋ ನನ್ನ ದಿನವಲ್ಲ ಬತ್ತದ ನಿತ್ಯ ಪೂಜೆಗೆ ಬರ್ರೆ ಅಪೂಜಿ ಅರ್ ನಾಲ್ ದಿನ ಮೂಲಿತ ಅಂಡ ಪತ್ ದಿನ ಬೆಂಗಳೂರು ಡಿಪ್ವೇ ನಿತ್ಯ ಪೂಜೆಗೆ ಬರೋಡಿನ ಕ್ಲಿಯರ್ ಏರಿ ಅನ್ಕೊಂಡ ತೆಕ್ಕಾರ ಡಿಪ್ ಹಿಂದೂ ಸಮಾಜ ನಿತ್ಯ ಪೂಜೆಗೆ ಬಟ್ರೆ ಮೂಜಿ ಪೊರ್ತ ನಿಶ್ಚಯ ಮಲ್ತಾರೆ ರಡ್ಡು ಬರ್ತದ ರಡ್ಡು ಪೊರ್ತು ಅಂದ ನಿಶ್ಚಯ ಮಲ್ತು ಬೊಲ್ಪಗ್ ಮಧ್ಯಾಹ್ನ ಬೊಲ್ಪುಲ ಬೈಲ ರಡ್ಡು ಪೊತ್ತು ಪೂಜೆಗೆ ಬಟ್ರೆ ಪೂಜೆ ಮಲ್ತೊಂದು ಬೋಪ ನಂಗೆ ದೇವಸ್ಥಾನ ಬೋಡ ನಮ ಸಂಕಲ್ಪ ಮಲ್ಪೊಡಿನಿ ಮೂಲಪ್ಪು ನೂದಿ ಇಲ್ಲ ನೂತ ಇವ ಇಲ್ಲ ನಮ ಮುನ್ನೂರ ಇಪ್ಪತ್ತೈದು ದಿನಟ್ಟು ದಿನ ದೇವಸ್ಥಾನದ ನಿತ್ಯ ಪೂಜೆ ನಮ್ಮ ಪನ್ಪನ ಪಲ್ಪ ಸಂಕಲ್ಪ ಇನಿ ಮಲ್ತಾರ ಇನಿ ಕಟ್ಟನ ಚಿತ್ತನ ದೇವಸ್ಥಾನ ನನ್ನ ಸಾವಿರ ವರ್ಷದ ಕಾಲ ಹಿಂದೂ ಸಮಾಜಕ್ಕೆ ಶಕ್ತಿ ಜಿಂಜಾವನ ಕೆಲಸ ಮಲ್ಪರೆ ಸಾಧ್ಯ ಉಂಡು ಆ ಕಾರಣಗೋಸ್ಕರ ಯಾನ ಇನಿ ಪಾತ್ರ ಕಹಿ ಆಂಡಲ್ಲ ಯಾನ್ ಬೇಜಾರ ಮಲ್ಪೂಜಿ ದಯನ್ ಕೆಂಡ ಎನ್ನ ಉದ್ದೇಶ ನಿತ್ಯ ಪೂಜೆ ಗೋಪಾಲಕೃಷ್ಣ ದೇವಸ್ಥಾನ ರಡ್ಡು ಪೊರ್ತು ನಡಪಡು ರಡ್ಡು ಪೊರ್ತು ದೇವಸ್ಥಾನದ ಜಾಗಟೆ ದೇವಸ್ಥಾನದ ಗಂಟೆ ದೇವಸ್ಥಾನ ದೇವರಿಗೆ ಎಡ್ಡೆ ರೀತಿದ ನೈವೇದ್ಯ ನೆಡ್ಡ ರೀತಿದ ಮಂಗಳ ಹರತಿನ ಎಡ್ಡೆ ರೀತಿ ತೂಪುನ ಯೋಗ ಭಾಗ್ಯಲ ತೆಕ್ಕಾರದ ತಿಕ್ಕೋಡು ತಿಕ್ಕೋಡುಂಡ ನಮ್ಮ ಸಂಕಲ್ಪ ಪೂರಕವಾದ ದೇವಸ್ಥಾನಕ್ಕೆ ಬರ್ಪ ನನಚಿತ್ನ ಸಂಕಲ್ಪ ನೀವು ಮಲ್ಕೋಡ ಏನಚ ದಿನ ಅಂದ ಯಾನ್ ಈ ಸಂದರ್ಭ ಪನ್ಪಾಯ ಯಾನ್ ದಾಯಿ ಪಾತ್ರರನ್ನು ಒತ್ತು ಓದುದು ಪನ್ಪಾಯ ಅಂದ್ಕೊಂಡ ಬ್ಯಾರ್ಲೆಡ್ ಏತು ಜಾತಿ ಉಂಡು ಕೆಂಡ ಕೇಂದ ಅಂಕಿಅಂಶ ಬಂದ್ಬುನು ಗಣೇಶ್ ಅವ್ರೆ ಮುರಣಿ ಸಿದ್ದರಾಮಯ್ಯರು ಜನಗಣತಿ ಮಲ್ದೆ ರೈಟ್ ಬ್ಯಾರ್ಲೆಡ್ ಜಾತಿ ಉಂಡ ಕೇಂದ ಬ್ಯಾರ್ಲೆಡ್ ಜಾತಿ ಜೀವಂಡೇರ್ ಬ್ಯಾರ್ಲೆಡ್ ಕಡಿಮೆ ಹಿಡಿದು ಕಡಿಮೆ ಎಲ್ಪಡ್ದು ಎಲ್ಪತ್ ನಾಲ್ಕು ಜಾತಿಲು ಉಂಡು ಬ್ಯಾರ್ಲೆ ಅಂಡ ನಂಕ್ ಏರೆಗ್ಲ ವಾ ಜಾತಿಯಿಂದ ವಾ ಮಗಕ್ಲ ಗೊತ್ತಿಜ್ಜಿ ನಂಗೆ ನಮಕ್ ಗೊತ್ತಿಪ್ಪುನು ಅಂತ ಕೇಂದ ಉಸ್ಮಾನ್ ಅಕ್ಕ ಅಬ್ದುಲ್ ಅಕ್ಕ ಆಯೇ ಇಬ್ರಾಹಿಂ ಆಯ್ ಪೂರ ಬ್ಯಾರಿಯಿಂದ ಗೊತ್ತಿಪ್ಪುನು ಅಣ್ಣ ಹಿಂದೂ ಸಮಾಜ ನಮಂಚತ್ ಐರಿ ಐ ಬಟ್ರು ಮೇರ್ ಐ ಶೆಟ್ರ ಐ ಐ ಬಿಲ್ಲವ್ರಿ ಮೇರ್ ಐ ಗೌಡ್ರು ಮೇರ್ ಕುಲಾಲ್ರಿ ಇಂಚಿತ್ನ ಜಾತಿ ಜಾತಿಲ ನಂಕ ಮಾತ್ರ ಗೊತ್ತುಪ್ಪನತ್ ಬ್ಯಾರ್ಲೆಗ್ಲ ಗೊತ್ತುಂಡು ಒಂಜಿ ಜಾತಿದ ಆಧಾರಡು ನಮ್ಮ ಹಿಂದುತ್ವ ಹಿಂದೂ ಪೊಡಿ ಮಲ್ಪನಚಿತ್ನ ಕೆಲಸನ ಮಲ್ಪ್ರಿ ಅಪಗ ನಮ್ಮ ಹಿಂದೂ ಆದ ಒಟ್ಟಿಪ್ಪಡು ಉದೆವು ಪುಲಾಮಡ ಏನ ಚಿತ್ತನ ಪೆಲ್ಗೌಡ ಐನ ಚಿತ್ತನ ಮುರಣಿದ ಭಯೋತ್ಪಾದಕ ದಾಳಿಡಿ ನಿಗಲಿ ಮಾಧ್ಯಮರ ಭಯೋತ್ಪಾದಕರೇ ಬತ್ತದ ಆಡ ಇಂಚಿನ ಕೇಂದ್ರಿಯ ಹಿಂದ್ವಾ ಅನ್ ಕೇಣಿ ಭಯೋತ್ಪಾದಕ ಭಯೋತ್ಪಾದಕ ಬತ್ತದು ಆಡ ಕೆನ ಈ ಸೆಟ್ರ ಈ ಬಟ್ರಾ ಈ ಬಿಲ್ಲವೆರ ಈ ಗೌಡ್ರ ಈ ದಲಿತೆರ ಅಂದ್ ಕೇಂದ್ರ ಭಯೋತ್ಪಾದಕ ಕೆಂಡಿ ಜಯ ಈ ಹಿಂದೂವಾ ಮುಸ್ಲಿಮ ಹಿಂದೂಲು ಬೇತೆ ವಂತ್ಲೆ ಬೇತೆ ಉಂತಲೆ ಉಂತ್ಲೆನ್ ಪಂಡದು ಹಿಂದುಲಿನ ಟಾರ್ಗೆಟ್ ಅಂತದ ಇರವತ್ತಿ ಪೋಯಿರ್ ಪ నమన్ జాతి కేర్ తెచ్చిర హిందూ పంపున చిన్న భావనే హిందు పంపున తూదు భయోత్కర్మకు గుండ్రీ ఆ కారణ గోస్కర పిర పంపే హిందులు తెక్కారడి చిన్న హిందులు నమ జాతి వ్యవస్థను బుర్దు నమ హిందుల గోపాలకృష్ణ కృష్ణ దేవర భక్తరా ఒం ఈ దేవస్థానన ఉరిపిన చిన్న కేస తె ఉరిపిన చిన్న కేసన అనివార్యత ఉండు యానే జాస్తి పోపుజీ ಹಿಂದೂ ಸಮಾಜಕ್ಕೆ ಶಕ್ತಿ ಆಪ ನಂಚಿದ್ನ ಕೆಲಸನ ಮಲ್ಪಡ ನೆಚ್ಚಿತ್ನ ಅನಿವಾರ್ಯ ಕಾಲಘಟ್ಟ ನಮೋಲ್ಲ ಅನಿವಾರ್ಯ ಕಾಲಘಟ್ಟ ನಮೋಲ್ಲ ಒಂಚಿತನ ಸುಮಾರು ಒರ್ಮ ಗಂಟೆಗೆ ಅನಗ ನಮ್ಮ ಜಯನಂದ ಕಲ್ಲಾಪ್ಯರು ಮರಮ್ಮ ಜನಾರ್ದನ್ರು ನಮ್ಮ ಮಂಜುನಾಥ ಸಾಲಿ ಅನ್ ಬುಕ್ಕೊಂಜೆರಡು ಜನ ಇದ್ರೆ ಲಕ್ಷ್ಮಣ್ರು ಬುಕ್ಕೊಂಜ್ ಎರಡು ಜನ ಮರತ್ತೆ ನಿಂಗೆ ಇಲ್ಲಡೆ ಬತ್ತಿರು ಇಲ್ಲಡೆ ಬತ್ತು ಬಂಡಿರು ಎಂಗಲ ಊರು ಡೊಂಜಿ ಗೋಪಾಲಕೃಷ್ಣ ದೇವಸ್ಥಾನ ಉಂಡು ಒಂದು ಬಣ್ಣದ ಉಂಡು ಎಂಕಲ್ನ ಲೆಕ್ಕೋಡು ಈ ಜಾಗೆಡು ಒಂಜಿ ಸರ್ಕಾರಿ ಜಾಗ ಉಂಡು ಐನ ಒಂಜಿ ಬ್ಯಾರಿ ಅತಿಕ್ರಮಣ ಮಲ್ತದೆ ಕಂಗದ ನಡ್ತೆ ಈರೊಂಜಿ ದಾದಾನ ಸಹಕಾರ ಮಲ್ತಾರ ನಮಕ ದೇವಸ್ಥಾನ ಮಲ್ಪೊಲಿ ಒಂಜಿ ಮಾತ ಜವನೆರ್ಲ ನೆನಪು ದೀವನು ಆನಿ ಇತ್ತಿ ಜೆ ಪಿ ಸರ್ಕಾರ ಆನಿ ಯಾನು ತಹಶೀಲ್ದಾರ್ಗೆಲ್ತು ಬಂಡೆ ಮನದಾನಿಖೆ ಮಲ್ತದ ಮಾಜಾರ್ ಮಲತದ ರಿಪೋರ್ಟ್ ಪಾಡ್ಲೇನ್ ಯಾನು ಪನ್ನೆತ್ತ ಮನದಾನಿ ತಹಶೀಲ್ದಾರ್ ಬತ್ತದು ಸ್ಥಳೀಯ ತನಿಖೆ ಮಲ್ತದ ರಿಪೋರ್ಟ್ ಪಾಡಿಯ ರಿಪೋರ್ಟ್ ಪಾಡ್ನೆ ಪೆಟ್ಟಿಗೆ ಮುಲ್ಪದ ಡಿ ಸಿ ರವಿ ಪಂಡೆ ಆ ದೇವ ಆ ಜಾಗಡ್ ಒಂಜಿ உண்டு கிருஷ்ண இம்மிடியே ஜாகிசி கோபால கிருஷ்ணர் புதர் மந்த கோர்ல ஏன் பண்ப அவு என்ன சாது அத்து அது முல்பாத்தி இன்லூடிங் டிசிர் நெல்லாம் சாதனை அண்ணா அவுபால கிருஷ்ணர் நஷீர்வாத ஒஞ்சே தின இருவத்தை சென்ஸ் ஜாக கோபால கிருஷ்ணர் புதர் ஆர் டிசி நத்தனாண்ட ಇತಿಹಾಸ ದುಮ್ಲಾತ್ ಜಿ ಇತಿಹಾಸ ನನಲ ಸಾಧ್ಯ ಜಿ ಅವಾತನ ಗೋಪಾಲ ಕೃಷ್ಣ ದೇವರ ದೇವಸ್ಥಾನದ ಆರ್ ಟಿ ಸಿ ಮಾತ್ರ ಆರ್ ಟಿ ಸಿ ಆಯ್ಬ ಅಭಿನಂದನೆ ಮಂಡಿರು ನಿತ್ಯ ನಮ್ಮ ಬೋದಿತ್ತೆ ಇನ್ನೊಂದು ದೆಪ್ಪೋಡತ್ತ ಇನ್ನು ಕಡಪುಗ ದಾದ ಮಲ್ಪುಗ ಮಲ್ಪೋಡತ್ತ ಯಾಮಣ್ಣ ನಿಖಲ್ ನನ್ನ ಏರೇರು ಕಡ್ತದ ನನ್ನ ಪೊಲೀಸ್ ತಾಕಲ್ ಬತ್ತದ ಕೇಸ್ ಬಾಡೊಂದು ನಮ್ಮ ಜವನೇರ್ ನಮಿತ್ತು ಕೇಸ್ ಹಾಪನ್ ಬಿಡ್ಸಿ ನವೀನಣ್ಣ ಯಾನೇ ಬರ್ಪೆ ಯಾನೇ ಎದುರುಂತುವೆ ಯಾನೇ ಬತ್ತದೆ ಗೋಪಾಲಕೃಷ್ಣ ದೇವಿಯರ್ನ ದ್ವೇತ ದೇವಸ್ಥಾನದ ಅಡಿಗಲ್ ಅಂದು ಯಾನೇ ದೀಪೆ ಕೇಸ್ ಪಾಡಿಯರ್ನ ಎನ್ನ ಮಿತ್ತ ಪಾಡಡಿ ಅಲ್ಪದ ಬಾರಿಯ ತೆಕ್ಕಾರು ಪುತ್ತಿಲದ ಜನ ಸೇರ್ಸಲೆ ಸೇರ್ಸಾಲಿ ಭಜನಾ ಮಂದಿರ ಸೇರ್ಸಾಲಿ ಒಟ್ಟಿಗೆ ಪೋದು ನಮ್ಮ ಕಟ್ಟಿಗ ಅಂದ್ ಪಣದ್ ನಿಶ್ಚಯ ಮಲ್ತ ನವೀನ್ ಅಣ್ಣ ಪರಿಷತ್ ಭಜರಂಗ ದಳದ ಮೂಲಕ ಬ್ರೇಶ ಆ ಸಂದರ್ಭ ಅಡುಮೋಜಿ ಫೋನ್ ಬತ್ತ ನಿ ಅಣ್ಣ ಬೊಚ್ಚ ಅಂದ್ ಒಂಚೂರು ಗಲಾಟೆ ಅವು ಒಂಚೂರು ದಾಲ ಸಮಸ್ಯೆ ಬೊಚ್ಚ ಅನ್ನ ஒரு இவன் வந்து பண்றேன்னு அன்னை ஈர பத்தنا சரியா வந்து ஒரு ಯಾಮಂಡಿ ಯಾನ್ ಬತ್ತನ ಸರಿಯಾಪುಂಡ ಸರಿಯಾ ಪೂಜಾ ಬುಡ್ಚಿ ಗೋಪಾಲಕೃಷ್ಣ ದೇವರು ತೆಕ್ಕಾರಡು ಉಪ್ಪು ನಂದು ಆರ್ಟಿಸಿ ಆರ್ತಿಸಿ ಅಂತ ನಂದು ಏರು ಬತ್ತೇರ್ನಲ್ಲ ತೊಂದರೆ ಕೇಸಾಂಡ ಎನ್ನ ಮಿತ್ತ ಅವಳು ಪಂಡದೆ ಸುಮಾರು ಆ ಜನ ಭಕ್ತೇರ್ ನಕಲು ಸೇರಿದ ಆನಿ ಮಲ್ತ ಮೆರವಣಿಗೆ ಆನಿ ಬತ್ತದ ಮೂಲ ಪ್ರತಿಷ್ಠೆ ಮಲ್ತ ಪ್ರತಿಷ್ಠೆ ಪ್ರಾಯಶ ಇನಿ ಹೆಂಗ ಖುಷಿಯ ಒಂದುಂಡು ಬ್ರಹ್ಮ ಕಲಶೋತ್ಸವವನ್ನು ತೂಪು ಯೋಗ ಭಾಗ್ಯ ಅಲ್ಲ ದೇವರು ಎನ್ನ ಕಣ್ಣಡು ನಮ್ಮ ಮಾತನ್ನೆಲ್ಲ ಕನ್ನಡು ಕೊರ್ತೇರಿಂದ ಅಂಡ ದೇವರು ಏತ್ ನಮ್ಮ తెక్కారామీర్వాతీర అభినందన సస బేత పంపనకి ఉదాహరణ మంజునాథ్ సాలి కనిష్ఠ కనిష్ఠ ఆజి తింగోలు రెడ్ సుడ్లకి పిరకడే ದಯ ಅರೇನ್ ಬರ್ರೆ ಬನ್ಪುನು ಹೆಂಗ್ ಎಂಕ್ ದಾದನ್ಲ ಬಿಝಿ ಆಪುನು ಮಂಜಾದಣ್ಣ ಯಾನ್ ಒಂಚೂರು ಬಿಝಿ ಆಂಡೆ ಎಲ್ಲೆ ಬಲೆ ಮಂಡ ಆ ಆರ್ ಟಿ ಸಿ ದ ಬೇಲೆ ಗೋಸ್ಕರ ಪ್ರಯಶ ಒಂಜಿ ಆಜಿ ತಿಂಗುಲು ಆ ನಿಡ್ ಬತ್ತ ಬತ್ತ್ ನಿಡ್ ದ್ ಆರ್ ಟಿ ಸಿ ಆನೆಟ್ ಅಲ ಬೆನ್ನು ಬಿಡದ ಬೇತಾಳ್ ಲೆಕ್ಕ ಕೆಲಸ ಮಲ್ತುನಾರ್ ಮಂಜುನಾಥ್ ಸಾಲ್ಯನ್ ಅರೆಗ್ ಶಾಲ ಪಾಡ್ದ್ ಸನ್ಮಾನ ಆತ್ ಅರೆಗ್ ಜೋರಾಯಿನ ಚಪ್ಪಾಡದ ಮೂಲಕ ನಿಕ್ಲ ಅರೆಗ್ ಸನ್ ಒಂಜಿ ಅಭಿನಂದನೆನ್ ಸಲ್ಲಿಸ ಆಡು ಆನ್ ಈ ಸಂದರ್ಭ ಪನ್ಪೆ ಪ್ರಯಶಃ ಈ ಸಂದರ್ಭ ಅಭಿನಂದನೆ ಬುಕ್ಕರೇ ಸಲ್ಲಿಸವಡೇ ಡಿ ಸಿನ್ ಆಗ್ತೀರೇನು ಬರ್ರೆ ಬಂಡಿ ಬಲೇ ಸರಿ ಇರ್ ಬರೋಡು ಅನಿವಾರ್ಯ ಕನ್ನಡಿ ಬರ್ರೆ ಫೋನ್ ಪೂಜೆಯಿಂದ ಆಂಡಲ ಈ ದೇವರ ಬ್ರಹ್ಮ ಕಲಶೋತ್ಸವದ ಸಂದರ್ಭ ಆನಿ ಜಿಲ್ಲಾಧಿಕಾರಿ ಆದ ನಮಕ್ಕೆ ಆರ್ ಟಿ ಸಿ ಮಲ್ತುಕೋರ್ ನನ್ ಚಿತ್ತನ ಆ ರವಿಯರಿಗೆ ಜೋರಾಯಿನ ಚಪ್ಪಳದ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಡು ಅಂತ ಪಂಪನೆ ಇಲ್ಲ ನಾನು ಈ ಸಂದರ್ಭ ಪ್ರಯಶಃ ಆನಿ ಆನಿರ್ದ ಬೊಕ್ಕ ಮಾತೆರ್ಲ ನೆಕ್ ಸೇರೊಂದು ಇನಿ ಈ ಪುರ್ಲ ದೋಂಜಿ ದೇವಸ್ಥಾನ ನಿರ್ಮಾಣ ಮಲ್ಪರ ಅಣ್ಣ ಪ್ರಯಶಃ ಈ ಸಂದರ್ಭ ನಮ್ಮ ತುಕ್ರಾಮ್ ನಾಯ್ಕರೇನ್ ಈ ಸಂದರ್ಭ ಬಾರಿ ನೆನಪು ಮಲ್ಪ ದಯಂತ್ ಕಂಡ ಅರೆ ಪ್ರಾಯ್ ಕೇತಣ್ಣ ಗೊತ್ತಿಜ್ಜಿ ಎಂಪತ್ತೈ ಕರಿಣ ಅಂತ ಓಜೋಡು ಅದೇ ದುರ್ಗಾಮಣ್ಣ ಎಂಬತ್ತು ಎಪ್ಪತ್ತೊಂಬತ್ತು ಎಂಬತ್ತು అంటే జీర్ణోద్ధార శరు ఇని ముట్ట తూపు నింజి అందుకెండ పద్న్మో వర్షద జమనీరు తిరిగి లెక్క తిరుగు ఈ దేవస్థాన జీర్ణోద్ధార్యవస్థ మల్దేరు తను మన దన అనే రే దుడ్డద వ్యవస్థ అవి అని మండీర అవి ఇర్ధ మండీ అయ్య పూర గోపాలకృష్ణ దేవీ వ్యవస్థ మల్పి పాతందు ప్రయోజన శక్తి దింజాత్నా ಈ ಪ್ರಯತ್ವನೆ ಹಿಂದೂ ಸಮಾಜ ಪ್ರೇರಣದ ಚಿನ್ನ ಸುಖರಾಮ್ ನಾಯಕರಿಗೆ ಅಭಿನಂದನೆ ಸಲ್ಲಿಸವೆ ಪ್ರೇಷನಿಯನ್ನು ಜಾಸ್ತಿ ಪಾತ್ರ ಒಂದು ಬಾರಿ ಪೊರ್ಲುದ ದೇವಸ್ಥಾನದ ಕಾರ್ಯ ಅನಾಗ ಮಸ್ತ್ ಜನ ನೆಟ್ಟು ಬಾಗ್ಲೋಡಿ ದಕ್ಲಿಪ್ಪು ಬೇತೆ ಕುಟುಂಬದ ಕಲನಿಕ್ ಆರ್ಥಿಕ ಸಮಯ ಮಲ್ತದೆ ನಮ್ಮ ನೆಟ್ಟೊಟ್ಟಿಗೆ ಕೆಲಸ ಮಲ್ಪಡು ಚಿನ್ನ ದೃಷ್ಟಿ ಕೆಲಸ ಮಲ್ತಾನ ಮಸ್ತ್ ಜನ ಮಹಾನೀಯ ನೇರಿ ಐದು ವಿಶೇಷವಾದ ಈ ಗ್ರಾಮದ ಗ್ರಾಮದ ಗ್ರಾಮಸ್ಥರು ಕರಸೇವೆನ ಮಲ್ಪನ ಮೂಲಕ ಪ್ರತಿ ಒಂದಿ ವ್ಯವಸ್ಥೆಗಲ್ಲ ಶ್ರಮನದಾನದ ಮೂಲಕ ಬೇಲೆ ಮಲ್ತದೆ ಈತ ಮಲ್ಲ ಒಂದು ಬ್ರಹ್ಮ ಕಲಶೋತ್ಸವದ ಜೀರ್ಣೋದ್ಧಾರದ ವ್ಯವಸ್ಥೆಗೆ ಶಕ್ತಿ ದಿಂಜ್ ನನ್ ಚಿನ್ನ ಮಾತೊಂಜಿ ವಿಭಾಗದ ಪುದರ್ ಬನಂದ್ ಬೋಪುಜನ್ ಹೊರೆ ಕಾಣಿಕೆ ವಿಭಾಗ ಬತ್ತದೆ ಊಟೋಪಚಾರ ವಿಭಾಗ ಮುಟ್ಟ ಕೆಲಸ ಮಂತ ನೆಚ್ಚಿನ ಮಾತ ಸ್ವಯಂ ಸೇವಕ ಬಂದು ಲಿನ್ ಹೃತ್ಪೂರ್ವಕವಾಗಿ ನೆಚ್ಚಿನ ಅಭಿನಂದನೆ ನನಗೆ ಸಂದರ್ಭ ಸಂತೋಷ ಬಡಪೆ ವಿಶೇಷವಾದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಶಕ್ತಿ ನಿಂಜ ನೆಚ್ಚಿದ್ನ ನಮ್ಮ ನವೀನಣ್ಣಿ ನವೀನಣ್ಣಿ ಹೋಲುಕೊಂಡಲ್ಲ ಯಾಲ್ನ ಸಸಿಯನ್ನೆಲ್ಲ ಬಂಡ್ರಂಡ್ರು ನೂಕದು ಬಾಡುವ ಮಾರ ಯಾರ ಬುಕ್ಕೋಡ ತೋಜ್ಜೀರ ಪ್ರತಿ ಒಂದು ವ್ಯವಸ್ಥೆಗಳ ಇನಿ ತೆಕ್ಕಾರದ ಈ ಬ್ರಹ್ಮ ಕಲಶೋತ್ಸವ ಈ ಪುರ್ಲು ಡಾವಣ ದಂಡ ಆನಿ ಆನಿ ಇನಿ ಮುಟ್ಟ ವಿಶ್ವ ಹಿಂದೂ ಪರಿಷತ್ ಭಜರಂಗ ಮೂಲಕ ಶಕ್ತಿ ನಿಂಜಾದ ನಂಗೆ ಮಾತೆರಗಲ ಪ್ರೇರಣೆ ಕೊರ ನಂಚಿದ ನವೀನ ರೇರೆಗಳೇ ಅನ್ನ ವಿಶೇಷವಾಗಿ ನಂಚಿದ ಅಭಿನಂದನೆ ಅನಿ ಸಂದರ್ಭ ಕೊರಲ್ಲ ಏನು ಭಾರಿ ಸಂತೋಷ ಪಡೆಯ ಒಂದು ನಡೆ ಇರೋಂಜಿ ಪಾತ್ರೆ ಎರಡು ಬಂಡೇರಿ ಸಸ್ಯ ನೀರಿಗೆ ಇನಿ ಬಂದು ಕುಣಿಯನ್ ಸಸ್ಯ ನಡೋಂಜಿ ಇರು ಪಾತ್ರೆ ಇರು ಪಾತ್ರೆ ಎರಡು ಬಂಡೇರಿ ಏನಪ್ಪ ಒಂದೇ ಪಾತ್ರೆ ಬಂದು ಕೇಳಿ ನವೀನಣ್ಣ ದೇವಸ್ಥಾನಕ್ಕೆ ನಿಕ್ಕಿ ಸಸ್ಯ ನಡ ಯಾನ ಪಾತ್ರವೆ ಅಂತ ಬಂದ್ ಪೂಜೆ ದೇವಸ್ಥಾನದ ವಿಷಯ ಅವನ್ ವ್ಯವಸ್ಥೆ ಸರಿ ಉಂಡು ಅಂಡ ನಿಖಲ್ ಪೋದಾರ ಪಾತ್ರ ಯಾರ ನೂ ದೆಕ್ಕ ನೂದು ಯಾನ ಉಲ್ಲೆ ಅಂತ ಬಂದ್ ಪೇರೆ ಪ್ರಾಯಶ ಸಸ್ಯ ನಡ ಹಾಕಲು ಪೋನಾಗ ಯಾನ ಬರ್ಪೇ ಬಂಡೇನು ಎನ್ನೊಟ್ಟಿಗೆ ಒಂಜಿನ ಬತ್ತೆ ಬತ್ತದ ತೂದು ನಿಖಲ್ನ ವ್ಯವಸ್ಥೆಯನ್ನು ತೂದು ಯಾನ್ ನಿಖಲ್ನೊಟ್ಟಿಗೆ ಉಲ್ಲೆ ಅಂದ್ ನಮ್ಮೊಟ್ಟಿಗೆ ಸೇರೊಂದು ಆರ್ಥಿಕ ಶಕ್ತಿ ಹೆಚ್ಚಿನ ಬೋಡ ವೇಷಾಯ ಕೊಡು ಒಂದು ಪದರಾರು ಲಕ್ಷ ರೂಪಾಯಿ ಮುಟ್ಟ ಪದರಾರು ಲಕ್ಷ ಮುಟ್ಟ ಕೊರದು ಸೀರೆದ ವ್ಯವಸ್ಥೆ ಇಪ್ಪು ಮಾತ ಭತ್ತ ಅಪ್ಪಲೆಗ್ಲ ಒಂದ್ ಎಡ್ಡೆ ರೀತಿದ ದೇವರಿನ ಪ್ರಸಾದ ಅಕ್ಕ ಇಲ್ಲಡೆ ಎತ್ತೋಡು ಆಕಲೆಗೆ ಜೀವನ ಪರ್ಯಂತ ಒಂದು ದೇವರನ್ನ ಪ್ರಸಾದ ಅಂತ ಭಾವನೆ ಅಕ್ಕಪಲ ಇಪ್ಪಡು ಪಂಪು ಆ ಸೀರೆದ ಪ್ರಸಾದ ಇಪ್ಪು ಒಂದು ವ್ಯವಸ್ಥೆ ಇಜಿನ ಒಂಜಿ ಶಾಲ ಪಾಡುದು ಒಂಜಿ ದಾಧಾನ ಕುರಿನ ಊಲ ಕೊರೋದು ತಕ್ಕ ರೇಷ ವೇದಿಕೆ ಇಪ್ಪ ನಕ್ಲೆಗೆ ಇಪ್ಪು ಅತನ ದೇವರ ಪ್ರಸಾದ ಉಪ್ಪು ಅವು ಅವು ಒಂಜಿ ಉಪಯೋಗ ನ ಕಲ್ಪನೆ ಎಂದಿನ್ನಲೆ ಕೈತಲ್ ಕೈತಲ್ ಒಂಜಿ ಇರುವ ಲಕ್ಷ ಮುಟ್ಟ ತೆಕ್ಕಾರದ ನಿಕ್ಲಿ ಧನ ಸಹಾಯನ ಮಲ್ತದ ಆರ್ಥಿಕ ಸಹಾಯನ ಮಲ್ತದ ನಮ್ಮೊಟ್ಟಿಗೆ ಇತದೆ ಯಾನಿ ಬುಲ್ಪಗೆ ಬತ್ತ ಪ್ರತಿಷ್ಠೆಗೆ ಬರೋದಲ್ಲೇ ಒಂಜ್ ಕಂಬದ ತಿರ್ತಿ ಉಂತುದು ಗಂಟೆ ಬಟ್ಟು ಯಾರೊಂದು ಏರ ಒಂದು ಬಟ್ಟರು ಅರೆ ಉಂತುದು ಬಚ್ಚಿದ್ದ ಐಕ್ ಗಂಟೆ ಇಂಚ ತುಪ್ಪ ಮರ ಮೇರೆ ಕುಲ್ಲುದು ಗಂಟೆ ಪಟ್ಟೊಂದು ಲೇರ್ ಪ್ರೇಷ ಧಾರ್ಮಿಕ ಪ್ರಜ್ಞೆ ಇತ್ತೊಂದು ವಾರೀತಿ ಉದ್ಯಮಿಲಾದ ஆர்வாயின் சக்தி சாஜக் தாரே பொறுப்பேன் பன்பணிக்க ஒஞ்சி பிரேரணாதாயி உதாரணை நம்ம ஜில்லி தாண்ட அவு நம்ம வெள்தங்கடி தாலுதர் சேட்டர் பண்றேன் சந்தோஷம் படைப்பே இடீ தாலுத இடீ ತೆಕ್ಕಾರದ ಜನತೆ ಬರ್ವಾರ್ ಅರ್ ಸನ್ಮಾನನ್ ಓಲದೆತೊನ್ ಒಜೆರ್ ನಿಕ್ಲೆ ಗಣೇಶನ್ ಇರ್ ಬೇಜಾರ್ ಅಂಬೊಚ್ಚಿ ಅರ್ ಓಲ್ಲ ಸನ್ಮಾನ ದೆತೊಂಜಿರ್ ದಾಯ ಮಂಡ ಯಾನೆಲೆ ಸನ್ಮಾನ ದೆತ ಉಂಡ ಮಾತೆರ್ಲ ನಿನ್ ಮಲ್ಪುವೆರೆ ಉಂದು ರ ಭಾವನೆ ಎಡ್ಡೆ ಭಾವನೆ ರೈಶ ಐಕೋಸ್ಕರ ಚಪ್ಪಾಳೆನ್ ತಟ್ಟೊರ್ಚಿನ್ ಅರೆಗ್ ಪಂಡ್ರೆ ಅಪ್ಪುಜಿ ಜೋರಾಯಿನ ಚಪ್ಪಾಳೆದ ಮೂಲಕ ಅರೆಗ್ ಅಭಿನಂದನೆನ್ ಸಲಿಸ ಆವುಡು ಉಂದು ಪನ್ಪುನೆ ಯನ್ ಈ ಸಂದರ್ಭಡ್ ಪನ್ಪೆರ್ ಯಾನ್ ಕಾಲೇಜ್ ಡ್ ಇಪ್ಪುನಗ ಎಬಿ ಪಿಡ್ ಕುಡ್ಲಡಿತ್ತೆ ಹೆಂಗ್ಲಿಗೆ ಅಭ್ಯಾಸ ವರ್ಗ ಎಬಿಪಿ ದ ಬಿಲ್ಡಿಂಗ್ ಐಕ್ ನೆಕ್ ನಾನು ಹೆಂಗ್ಲಿಗೆ ಡೊನೇಷನ್ ಕೇಂದ್ರ ಪೇರೆ ಒಂಜೆ ಜಾಗ ಎತ್ತಿ ಕೊಟ್ಟಾರ ಚೌಕಿ ಹಿಡಿದು ಚೂರು ತುಂಬಿಕೊಂಡು ಕರಾವಳಿ ಎಜುಕೇಶನ್ ಸೊಸೈಟಿ ಅವ್ರು ಫಸ್ಟ್ ಫ್ಲೋರ್ ಇಡು ಒಂದು ಮಲ್ಲ ಚೇಂಬರ್ ಐತೆ ಬಿದೇ ಬೋದು ಉಂಟು ಎ ಬಿ ಪಿ ಅವರು ಬಂದಿದ್ದಾರೆ ಅಂತ ಮಲ್ಲ ಏನು ಪೋಪು ನೂಲ ಆರ್ಲ ಎ ಬಿ ಪಿ ಡಿತ್ತಿನ ಮಲ್ತನ ತಪ್ಪುಗು ರಡ್ಡು ನೆರ್ದು பூரா மலத்தது எங்களுக்கு ஐநூறு ரூபாய் நிரீட்சம் ரெண்டு சார் ரூபாய் ரெண்டு சார் நிரீட்சம் ஐந்து சார் ஐந்து சார் ரூபாய் நிரீக்ஷம் பத்து சார் ஆனிடுது என்ற இனி முட்டல கணேஷ் ಅವೇ ಗಣೇಶ್ ರಾವ್ ಇನಿಕ್ಕಲ ಉಳ್ಳಿ ಗೋಪಾಲ ಕೃಷ್ಣ ದೇವರವಾದ ಪಂದ್ರೆ ಭಾರಿ ಸಂತೋಷ ಬಡಪ ಪ್ರಾಯಶಃ ಇನಿ ನಮ್ಮ ಈ ಬ್ರಹ್ಮ ಕಲಶೋತ್ಸವ ತನು ಮನ ಧನ ಪತ್ ಲಕ್ಷ ಜಾಸ್ತಿ ಪತ್ತು ಲಕ್ಷ ಜಾಸ್ತಿ ನನ್ನ ಕೊಡ್ಬಿರ ಕೊಡ್ಬಿರ ಪತ್ತು ಲಕ್ಷ ಜಾಸ್ತಿ ಆರ್ಥಿಕ ಸಹಾಯನ ನಮಕ್ ಮಲ್ತಿದೆ ಇನಿ ನಮಕ್ ಶಕ್ತಿ ದಿಂಜಿತ್ನಾ ಗಣೇಶ್ ರಾಯರಿಗೆ ಜೋರಾಯಿನ ಚಪ್ಪಾಳದ ಮೂಲಕ ಅಭಿನಂದನನ್ನು ಸಲ್ಲಿಸ್ ಏನ್ ಈ ಸಂದರ್ಭ ಬಂದ್ಬೆ ತುಕರಾಮ್ ನಾಯ್ಕಿಯಾಗ ಏನ್ ಬಂಡೆ ನಮಕ್ ಪೂರ್ಣ ಶಕ್ತಿ ಏನಾಲ ಕೊಡು ತುಕ್ರಾಮ್ ನಾಯಕರ್ನ ಫ್ಯಾಮಿಲಿ ಪೂರ್ವ ಸೇರ್ನಾಗೇತಂಡೆ ಇರುವತ್ತೈನಾ ಇರಬಾರ್ದು ಇರುವತ್ತೈದು ಲಕ್ಷ ಮುಟ್ಟ ತುಕರಾಮ್ ರಾಮ್ ತುಕರಾಮ್ ತುಕಾರ ಫ್ಯಾಮಿಲಿ ದಕ್ಲಿ ನಮ್ಮ ದೇವಸ್ಥಾನ ಆರ್ಥಿಕ ಸಹಾಯ ಮಲ್ತನ ಮಾತ್ರ ಅತ್ತೆ ನಮ್ಮೊಟ್ಟಿಗೆ ಜವನರ್ನೇಕ ಓಡಾಟ ಮಲ್ತನ ಚಿನ್ನ ತುಕರಾಮ್ ನಾಯ್ಕರ್ ಜೋರಾಯಿನ ಚಪ್ಪಾಳೆದ ಮೂಲಕ ಅಭಿನಂದನೆ ಸಲ್ಲಿಸ್ ನಾನು ಸಂದರ್ಭ ಬಂದೆ ಐತೊಟ್ಟಿಗೆ ಬಾಗ್ಲೋಡಿದ ಬಾಗ್ಲೋಡಿದ ರೈಶ ಸುಮಾರು ಇರುವ ಲಕ್ಷ ರೂಪಾಯಿ ಮುಟ್ಟ ಸಹಕಾರ ನಮಕ್ ಕೊರ್ದು ಅವತ್ತ ನಮ್ಮೊಟ್ಟಿಗೆ ಇತ್ತದು ಒಂದು ಭಕ್ತೇ ಅದು ಓಲ್ ತೋಜ್ ಪಾದನೆ ಇಲ್ಲ ಕೋಣು ರೇಷ ಅಂಚಿತ್ನ ಬಾಗ್ಲೋಡಿ ಕುಟುಂಬದ ಹೃತ್ಪೂರಕವಹ ಅಭಿನಂದನೆ ಜೋರ ಚಪ್ಪಾಳಿದ ಮೂಲಕ ನಿಕ್ಲಿ ಕೋರುಡುೊಟ್ಟಿಗೆ ಲಕ್ಷ್ಮಣರು ಲಕ್ಷ್ಮಣರು ಬೆಂಗಳೂರು ಹಿಡಿದು ಬತ್ತದೆ ಮೂಲಕ ಕೈತಲ್ ಜಾಗ ಎತ್ತದೆ ಆ ನಂಡ್ಲ ನಮಕ್ ಪೂರ್ಣ ಸಹಕಾರ ಸುಮಾರು ಹತ್ತು ಮಿತ್ರ ಹಾ ಪತ್ ಲಕ್ಷದ ಮಿತ್ತಿ ಸಾಕಾರ ಕೊಡ್ತೀರಿ ಲಕ್ಷ್ಮಣರೇ ನಿಮ್ಮ ಹತ್ರ ನಿಮ್ಮೆಲ್ಲರ ಜನರ ಪರವಾಗಿ ನಮ್ಮ ಹತ್ರ ನಿಮ್ಮ ಹತ್ರ ಒಂದು ವಿನಂತಿ ಉಂಟು ನಮಗೆ ನಾಳೆ ಮುಂದೆ ಒಂದು ಅನ್ನ ಛತ್ರ ಮಾಡಬೇಕಾದ್ರೆ ನೀವು ಸ್ವಲ್ಪ ಜಾಗದ ಸಾಕಾರವನ್ನು ಸಹ ಮಾಡಬೇಕು ಅದರ ಜೊತೆಗೆ ನಮ್ಮೆಲ್ಲರ ಆಶೀರ್ವಾದ ಸಾಕಾರ ನಿಮ್ಮೊಟ್ಟಿಗೆ ಇರ್ತದೆ ಆ ದೇವರು ಇನ್ನಷ್ಟು ನಿಮಗೆ ಐರಾರೋಗ್ಯ ಸುಖ ಸಂಪತ್ತು ಕೊಡ್ಲಿ ಆದ್ರಷ್ಟೀ ಲಕ್ಷ್ಮಣರಿಗೆಲ್ಲ ನಮ್ಮೊಟ್ಟಿಗೆ ಸಾಕಾರ ಮಂತ್ರಕ್ಕೆ ಜೋರಾಯಿನ ಚಪ್ಪಾಳದ ಮೂಲಕ ಅಭಿನಂದನೆಯನ್ನು ನಾನು ಈ ಸಂದರ್ಭ ಬಂದೆ ರೇಷ ಈ ಮಾತ ವ್ಯಕ್ತಿಲ್ ನಕ್ಲೇನೆ ಬಿಡ್ದು ಬೋದಿತ್ತೆಂದ ಕ್ಷಮೆ ಪಡಿ ಹಿಂಗ ಗೊತ್ತಿತ್ತೇನಿ ಅನ್ಪಂಡೆ ಐತೊಟ್ಟಿಗೆ ಊರ್ದಕ್ ತೆಕ್ಕಾರದ ಊರ್ ದಲಿ ಸಂಖ್ಯೆ ಹೊಂದಿತ್ತನ ಜನಸಾಗರ ಇಪ್ಪು ನಂಚಿತ್ನ ಗ್ರಾಮದ ಲೆಕ್ಕ ಹಿಂದೂ ಸಮಾಜಗೆ ಮೂಲಿಪ್ಪು ನಂಚಿತನ ಕಂತ್ರಿ ಬ್ಯಾರ್ಲ್ ನಾಲ್ ಟ್ಯೂಬ್ ಲೈಟ್ ಪುಡ ஏர்ல தெக்கார்கு எதே குண்டு நம்ம ஜவானிய பண்டேரு அண்ணா தினப்பா நக பத்தாரத கண்ட்ரி டூபு படுத்து வந்து டீசில் கண்டிர் ஏன் பண்டே நிக்கல மண்டச்சி ப்ரஹாத்ஜி ரெட கலர் ஷாப் நேர தும்பு ஐட்டு ஏறானே ஓலான்லேரு கோபால கிருஷ்ண தேவியர் தாது ஓலால துவச்சிப்பாவே நிக்கல் படி மலப்பா போர்ச்சி பண்டே பண்டா நிக்கலேந்து ನಮ್ಮ ದೇವಸ್ಥಾನದ ನಮ್ಮ ಮಲ್ಲ ತಪ್ಪು ಒಂದು ಕೆಂಡ ನಮ್ಮ ಮಾತೆಯಲ್ಲ ಸೌಹಾರ್ದ ತೆಡ್ಕೊನ ಯಾರ ತುಪ್ಪು ನಂದು ಮಲ್ಲ ತಪ್ಪು ನಮ್ಮ ದಯ ಪೋದು ಕೊರಡಿ ಪಲ್ಲಿ ಇನ್ವಿಟೇಷನ್ ಪಲ್ಲಿ ಇನ್ವಿಟೇಷನ್ ಕೊರನೆಕೋಸ್ಕರ ಟ್ಯೂಬ್ಲೈಟ್ ಬಡ್ತೀನ ಐನ್ ಕೊರಪು ಜನ ರಗಳ ನಂಕ್ಲಾಗ್ಲೇ ಸಂಬಂಧ ಹೆಚ್ಚಿನ ಮಾರ್ರೆ ನಮ್ಮ ಇನ್ನ ಬ್ಯಾಲೆನ್ಸ್ ಬೇರೆ ಹಿಂದುಲು ನಮ್ಮ ಹಿಂದೂ ಐಟ್ ರಡ್ ಬಾತೆರ ಇಜ್ಜಿ ಅಂಚಿತನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲ ಕೃಷ್ಣ ದೇವರೇ ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಲೈಟ್ ಪಡುತ್ತ ಪಂಪನೇನು ಗೊತ್ತು ಮಲ್ಪಲಿಕ್ಕೆ ಆ ಗೋಪಾಲಕೃಷ್ಣ ದೇವರ ಮಲ್ಪಡನ್ ಪಂಪನ ಪ್ರಾರ್ಥನೆ ನಾನು ಈ ಸಂದರ್ಭ ಸಂತೋಷನ ಪಡೆಯೊಂದು ಪ್ರಯಶನಿ ಜಾಸ್ತಿ ಪಾತ್ರರಂದೆ ನಮ್ಮ ಹಿಂದೂ ಸಮಾಜಕ್ಕೆ ಹೋರಾಟ ಮಲ್ತನ ಹಂಚಿದ್ನ ಸುವಾಸನ ನಮ್ಮ ಕೋಡೆ ಕಳೆಯೊಂದ ಸುವಾಸನ ಹಂಚಿದ್ನ ಜವನ ಹಿಂದೂ ಸಮಾಜಕ್ಕೆ ಶಕ್ತಿ సువాసన జవనేరు హిందూ సమాజ శక్తి అంచిత్న సువాసన నమిన కళెంద ఆ కారణ గోస్కర బ్రహ్మ కలశోత్సవ వేదకెడే మాతెర్ర లక్కు దుంతదు ఒం నిమిష ఆయన ఆత్మకు శాంతిని కొరదు మౌన ప్రార్థన మల్పొడు పను రంజన వినంత్ మల్ప ಶಾಂತಿ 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 ಆ ಮೂಲಕ ಒಂದು ರೋಡ್ ಆಡು ಪಂಡಿರ್ ಗಣೇಶ ರೋಡುನು ತಕ್ಷಣ ಮಲ್ಪ ಅವ್ರು ಮುಗಿರೋಡಿ ದಾರಿಗೆ ಪನ್ನಾಗ ಬಾರಿ ಪೊಲು ರೋಡುನು ಮಲ್ತ್ ಕೊಡ್ತ ಕೆಲ್ಸನ್ ಮಂದಿರ್ ಅಂಜಾದ ಈಸರ್ತಿದ ಬ್ರಹ್ಮಾಲಶನಾಗ ಸುಮಾರು ದಿನ ಬರ್ಸಲ್ಲ ಬರ್ಸಾ ಗೊತ್ತಾಯ್ತಿದೆ ಕಂಡ ಬಾರಿ ಪೊರ್ಲು ರೋಡ್ ಏನಿಡ್ದು ನಮಗೆ ಚಿನ್ನ ವ್ಯವಸ್ಥೆಲ ಕೃಷ್ಣ ಗೋಪಾಲಕೃಷ್ಣ ದೇವರು ಮಲ್ಪಾದೇರೇ ಇಲ್ಲ ಈ ಸಂದರ್ಭಂದು ಮಾತೆಗಳ ಬಂದಿ ದುಂಬುಲ ನಿಟ್ಟಿಗೆ ಇತ್ತೆ ಇತ್ತಲ್ಲ ಇತ್ತೆ ನಾನಾ ದುಂಬುಗ್ಲ ತೆಕ್ಕಾರದ ನೂತೈವ ಜನ ಅಂಚೆ ಬಾಕಿ ದಾಖಲೆ ಬೋಡಾಪುಣ್ ಪನ್ಪನಚಿನ ಚಿನ್ನ ಭಾವನೆಯನ್ನು ಬುಡ್ಲೆ ಇಡೀ ಬೆಳ್ತಂಗಡಿ ತಾಲೂಕುದ ಹಿಂದೂ ತೆಕ್ಕಾರ ಗ್ರಾಮದೊಟ್ಟಿಗೆ ಹುಲ್ಲೇರ ಪಂಪನೇನು ಮರಣಿ ಹೊರೆ ಕಾಣಿಕೆದ ಸಂದರ್ಭಗಳು ತ್ವಚ್ಪಾದ ಕೊಡ್ತೀರಿ ನನ್ನ ದುಂಬುಗಲ ತೆಕ್ಕಾರದ ದೇವಸ್ಥಾನ ತೆಕ್ಕಾರದ ಹಿಂದೂಲ್ನ ಸಮಸ್ಯೆಗೆ ಬೆಳ್ತಂಗಡಿ ತಾಲೂಕು ಹಿಂದೂ ಸಮಾಜ ಈ ಕ್ಷೇತ್ರದ ಜನಪ್ರತಿನಿಧಿ ಆದ ನಿಟ್ಟಿಗೆ ಏಪಾಲ ಉಪ್ಪ ಎಂದು ಬಂದು ಪಾತ್ರ ಸಂದರ್ಭ ಮಹತ್ರೆಗಳ ಒಂದಿಸ್ ಪಾತ್ರ ಮುಗಿಸವೆ ರಡ್ ಕೈ ದಿರ್ತು ಬನ್ನ ಹರೇತ್ಮತೀ భరత్ మాత కీ భరత్ మాత కీ తె గోపాల కృష్ణ దేవర పాదార్య గోవిందాన్ని గోవింద తెకారు శ్రీ గోపాల కృష్ణ దేవర పాదార్య గోవిందాన్ని గోవింద తెకారు శ్రీ గోపాల కృష్ణ దేవర పాదార్య గోవిందని గోవిందై శ్రీర జై శ్రీరామ్ జై శ్రీరామ్ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ